Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದೆ ಅಂತ ಅನ್ಕೋತಾ ಇದ್ದೀನಿ. ಡೈಲಿ ವ್ಲಾಗ್ ಹಾಕೋದಕ್ಕಾಗ್ತಾ ಇಲ್ಲ, ಸ್ವಲ್ಪ ಪ್ರಾಬ್ಲಮ್ ಇದೆ, ಹಾಗಾಗಿ ವೀಡಿಯೋಸ್ನ ಡೈಲಿ ಅಪ್ಲೋಡ್ ಮಾಡೋದಕ್ಕಾಗ್ತಾ ಇಲ್ಲ. ಆದಷ್ಟು ಡೈಲಿ ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ಈ ಮಧ್ಯೆ ತುಂಬ ಗ್ಯಾಪ್ ತೊಗೊಂಡೆ, ಬಟ್ ನಾಳೆಯಿಂದ ಗ್ಯಾಪ್ ತೊಗೊಳೋದಿಲ್ಲ, ಡೈಲಿ ಅಪ್ಲೋಡ್ ಮಾಡ್ತೀನಿ. ಯಾವುದಾದ್ರು ಇನ್ಫಾರ್ಮೇಟಿವ್ ಆಗಿ ಅಥವಾ ನಿಮಗೆ ಯೂಸ್ಫುಲ್ ಆಗುವಂಥ ವೀಡಿಯೋಸ್ನ ತರೋದಕ್ಕೆ ಇಷ್ಟಪಡ್ತೀನಿ. ನಿಮಗೆ ಈ ಚಾನಲ್ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಇವಾಗ ಬೆಳಗ್ಗೆನೇ ಟೊಮೆಟೊ ರೈಸ್ ಮಾಡಿದೆ, ಮಕ್ಕಳಿಗೋಸ್ಕರ ಟೊಮೆಟೊ ರೈಸ್ ಮಾಡಿದ್ದೀನಿ. ಹಾಗೆ ಈ ವ್ಲಾಗ್ ಬಂದುಬಿಟ್ಟು ಎರಡು ದಿನದ ವ್ಲಾಗ್ ಅಂತಲೇ ಹೇಳ್ಬೋದು. ಜಸ್ಟ್ ಇರೋದು ಎಂಟು ನಿಮಿಷ, ಆದರೆ ಎರಡು ದಿನದವರೆಗೂ ಕೂಡ ಶೂಟ್ ಮಾಡ್ಕೊಂಡು ಮಾಡಿರೋವಂಥದ್ದು. ಯಾಕಂದರೆ ವಿಡಿಯೋ ಕೂಡ ಶೂಟ್ ಮಾಡೋದಕ್ಕಾಗ್ತಾ ಇರಲಿಲ್ಲ, ಹಾಗಾಗಿ ಎರಡು ದಿನದ ವಿಡಿಯೋನ ಇದರಲ್ಲಿ ನಾನು ಶೇರ್ ಮಾಡಿದ್ದೀನಿ. I hope ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ನಿಮ್ಮ ಜೊತೆ ಒಂದು ವಿಷಯ ಶೇರ್ ಮಾಡ್ಕೋಬೇಕು. ಏನಂದರೆ ಮೊನ್ನೆ ತಾನೇ ನನಗೆ ಸ್ವಲ್ಪ ಹೆಲ್ತಲ್ಲಿ ಹುಷಾರಿರಲಿಲ್ಲ, ಹಾಗಾಗಿ ನಾನು ಹೊರಗಡೆ ಹೋಗಿದ್ದೆ. ಹೊರಗಡೆ ಹೋದಾಗ ಕೆಲವೊಬ್ಬರು ಬಂದುಬಿಟ್ಟು ಎಲ್ಲ ಮಾತಾಡಿಸಿದ್ರು. ನನ್ನ ಪಕ್ಕ ಕೂತ್ಕೊಂಡು ಮಾತಾಡಿಸ್ಬಿಟ್ಟು, ನೀವು ಅಶ್ವಿನಿ ಅವರಲ್ವಾ, ನೀವು ವೀಡಿಯೋಸ್ ಮಾಡ್ತೀರಲ್ವಾ ಅಂತ ಹೇಳಿದಾಗ ತುಂಬಾ ಖುಷಿ ಆಯಿತು. ಯಾಕಂದರೆ ವೀಡಿಯೋದಿಂದ ನನ್ನನ್ನು ನೋಡಿ ರೆಕಗ್ನೈಸ್ ಮಾಡಿ ಮಾತಾಡಿಸ್ತಾ ಇದ್ದಾರಲ್ಲ ಅಂತ ಹೇಳಿ. ಯಾಕಂದರೆ ನಾವು ಈಗ ನಾರ್ಮಲಾಗಿ ಹೊರಗಡೆ ಹೋಗ್ತಾ ಇರ್ತೀವಿ, ಬರ್ತಾ ಇರ್ತೀವಿ, ಬಟ್ ಯಾರೂ ಕೂಡ ಅಬ್ಸರ್ವ್ ಮಾಡಿ ನಮಗೆ ರೆಕಗ್ನೈಸ್ ಬೇಗ ಮಾಡೋದಿಲ್ಲ. ಆದರೆ ವಿಡಿಯೋ ನೋಡಿಬಿಟ್ಟು ರೆಕಗ್ನೈಸ್ ಮಾಡಿರೋಂಥ ತುಂಬ ಜನ ಇದ್ದಾರೆ. ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ತುಂಬ ಇದೆ ನನಗೆ. ಯಾಕಂದರೆ ನಾರ್ಮಲಾಗಿ ಹೋಗ್ಬೇಕಾದ್ರೆ ಯಾರೂ ಕೂಡ ಮಾತಾಡ್ಸಲ್ಲ. ಈ ಥರ ನಾವು ಯಾವುದಾದ್ರು ಒಂದು ಪ್ಲ್ಯಾಟ್ಫಾರ್ಮಲ್ಲಿ ನಮ್ಮದೇ ಆದಂಥ ಒಂದು ಇದನ್ನು ಮಾಡಿಕೊಂಡ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಜನಕ್ಕಾದರೂ ನಾವು ಹತ್ರ ಆಗಿದ್ದೀವಲ್ಲ ಅನ್ನೋ ಒಂದು ಖುಷಿ ಕೂಡ ಇರುತ್ತೆ. ನಂಗೆ ತುಂಬಾ ಖುಷಿ ಆಯಿತು ಈ ಒಂದು ವಿಷಯಕ್ಕೆ. ಯೂಟ್ಯೂಬಿಂದ ಏನು ಪಡ್ಕೊಂಡಿದ್ದೀನಲ್ಲೋ ಗೊತ್ತಿಲ್ಲ, ಒಳ್ಳೆ ಫ್ಯಾಮ್ಲಿನಾದರೂ ಪಡ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಇವಾಗ ಮಕ್ಕಳಿಗೆ ರೆಡಿ ಮಾಡಿಬಿಟ್ಟು ಅವ್ರನ್ನ ಟ್ಯೂಷನಿಗೆ ಕರ್ಕೊಂಡು ಹೋಗ್ತಾ ಇದ್ದೆ. ನನ್ನ ಮಗಳು ನನ್ನ ಮಗ ಫುಲ್ ರೆಡಿ ಆಗಿಬಿಟ್ಟಿದ್ದಾರೆ. ಸಂಜೆ ಆದ ತಕ್ಷಣವೇ ಅವರೇ ರೆಡಿ ಆಗೋದು, ನಾನೇನು ರೆಡಿ ಮಾಡೋದಕ್ಕೆ ಹೋಗೋದಿಲ್ಲ. ಯಾಕಂದರೆ ಡೈಲಿ ಅವರಿಗೆ ರೂಢಿ ಆಗಲಿ ಅಂತ ಹೇಳಿ ಟೈಮ್ ಆದ ತಕ್ಷಣವೇ ಹೇಳ್ತೀನಿ, ಟೈಮ್ ಆಯಿತು ರೆಡಿ ಆಗಬೇಕು ನೋಡಿ ಇವಾಗ ಟ್ಯೂಷನ್ಗೆ ಹೋಗೋದಿದೆ ಅಂತ ಹೇಳಿದ ತಕ್ಷಣವೇ ಸರಿ ಅಮ್ಮ ಆಯಿತು ನಾನು ರೆಡಿ ಆಗ್ತೀನಿ ಅಂತ ಹೇಳ್ಬಿಟ್ಟು ಅವರೇ ರೆಡಿ ಆಗ್ತಾರೆ. ಅವರೇ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ವಿಭೂತಿ ಎಲ್ಲ ಹಚ್ಕೊಂಡು ರೆಡಿಯಾಗಿ ಇನ್ನೇನು ಬ್ಯಾಗ್ ತೊಗೊಂಡು ಹೋಗ್ಬೇಕಾರಷ್ಟೇ ಅವ್ರ ಜೊತೆಗೆ ಹೋಗ್ತೀನಿ. ಹೋಗಿಬಿಟ್ಟು ನಾನು ಟ್ಯೂಷನ್ಗೆ ಬಿಟ್ಟು ಬಂದುಬಿಟ್ರೆ ಅವ್ರ ಪಾಡಿಗೆ ಅವರಲ್ಲಿ ಓದ್ಕೋತಾ ಇರ್ತಾರೆ. ಆಮೇಲೆ ಟೈಮ್ ಆದ ತಕ್ಷಣವೇ ಮತ್ತೆ ಹೋಗಿಬಿಟ್ಟು ಕರ್ಕೊಂಬರ್ಬೇಕು. ಈ ಥರ ಇರುತ್ತೆ ನನ್ನ ಡ್ಯೂಟಿ ಅನ್ನೋದು ಸಂಜೆ ಆದ ತಕ್ಷಣವೇ.
ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ಈವ್ನಿಂಗ್ ಆಯಿತು. ಟ್ಯೂಷನಿಗೆ ಬಿಟ್ಟು ಬಂದು ಆಮೇಲೆ ಮತ್ತೆ ಕರ್ಕೊಂಬಂದಾದಮೇಲೆ ಈಗ ಜಸ್ಟ್ ಓ ಆರ್ ಎಸ್ ತರಿಸ್ಕೊಂಡೆ. ಯಾಕೋ ತುಂಬ ಸುಸ್ತು ಅಂತ ಅನ್ನಿಸ್ತಾ ಇತ್ತು. ಬೆಳಗ್ಗೆ ಎದ್ದರೂ ಕೂಡ ಸುಸ್ತು, ಇವಾಗೂ ಕೂಡ ಸುಸ್ತಾಗ್ತಾಯಿತ್ತು. ಹಾಗಾಗಿ ಓ ಆರ್ ಎಸ್ ತರಿಸ್ಕೊಂಡಿದ್ದೀನಿ. ಇವಾಗ ಕುಡಿಬೇಕು. ಇದನ್ನು ಕುಡಿದ್ಬಿಟ್ಟು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೋಬೇಕು. ನೋಡಿ, ಸ್ನ್ಯಾಕ್ಸ್ ತಿಂತಾ ಕುಂತಿದ್ದಾರೆ. ಏನು ತಿಂತಿದ್ದೀರಾ?
ಸಂಡಿಗೆ.
ಹಾಂ, ಶೆಂಡಿಗೆ ತಿನ್ಕೊಂತ ಕುಂತಿದ್ದಾರೆ ಅವರು. ಇವಾಗ ಇದನ್ನು ಓ ಆರ್ ಎಸ್ನ ಕುಡಿದು ಅದಾದಮೇಲೆ ಅಡುಗೆ ಕೆಲಸ ಮಾಡಬೇಕು. ಅಡುಗೆ ನೋಡಿ ಇವತ್ತು ತರಕಾರಿ ಸಾಂಬಾರು, ಆಮೇಲೆ ಪೂರಿ, ಹಾಗೆ ಸ್ವಲ್ಪ ರೈಸ್ ಇದೆ, ಆಮೇಲೆ ಇದೊಂಚೂರು ಸಾಂಬಾರು. ಈ ಸಾಂಬಾರು ಅಮ್ಮ ಕೆಲ್ಸಕ್ಕೆ ಹೋಗಿದ್ರು. ಏನು ಕೆಲಸ ಅಂದರೆ ಇವಾಗ ಮದುವೆ ಮನೆಗಳಲ್ಲಿ ಅಡುಗೆ ಕೆಲ್ಸಕ್ಕೆ ಅಂತ ಹೇಳಿ ಹೋಗ್ತಾರೆ, ಅಲ್ಲಿ ಸಾಂಬಾರು ತೊಗೊಂಬಂದಿದ್ರು. ಸೊ ಆ ಸಾಂಬಾರು ಐತಿ, ಅದನ್ನು ಊಟ ಮಾಡ್ಬೇಕೀಗ. ಇವಾಗ ಅದನ್ನೇ ಅದಕ್ಕೇನೆ ಬಿಟ್ಟಿದ್ದೀವಿ. ಸ್ವಲ್ಪ ಹುಷಾರಿರ್ಲಿಲ್ಲಲ್ಲ, ಹಾಗಾಗಿ ಅಮ್ಮ ಅದನ್ನೇ ತೊಗೊಂಬಂದು ಕೊಟ್ಟರು. ಏನು ಮಾಡ್ಕೋಬೇಡ, ಅದ್ರ ಜೊತೆ ಸ್ವಲ್ಪ ರೈಸ್ ಮಾಡ್ಕೊಂಡು ಊಟ ಮಾಡು ಅಂತ. ಹಾಗಾಗಿ ಮತ್ತು ಅದನ್ನೇ ಮಾಡಿಕೊಂಡು ಊಟ ಮಾಡಬೇಕು. ಇವಾಗ ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ ಆಯಿತಾ. ಯಾಕೋ ವ್ಲಾಗ್ ಮಾಡೋದಕ್ಕೆ ಒಂಥರ ಹೇಳ್ತೀನಲ್ಲ, ಸುಸ್ತು ಆ ಥರ ಹುಷಾರಿಲ್ಲದೆ ಇರೋ ಥರ ಆಗ್ತಾಯಿತ್ತು. ಹಾಗಾಗಿ ಸ್ವಲ್ಪ ಮತ್ತೆ ನನ್ನ ಎನರ್ಜಿನ ಬೂಸ್ಟ್ ಮಾಡಿಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಯಾರೇನಾದರೂ ಅಂದ್ಕೊಳ್ಳಿ, ಯಾರೇನಾದರೂ ಮಾತಾಡಲಿ, ಏನೂ ತಲೆ ಕೆಡ್ಸ್ಕೊಳಲ್ಲ. ಆದಷ್ಟು ಆಗಲಿ ಅಂತ ಹೇಳ್ಬಿಟ್ಟು ನಾನು ಮಾಡ್ಕೋತಾ ಹೋಗ್ತಾ ಇದ್ದೀನಿ. ಏನಮ್ಮ ಸೌಂಡು ಅಲ್ಲಿ ಹೋಗಮ್ಮ.
ನಾನು ಎಬ್ಬರ್ತೀನಿ ನೋಡಿ, ಹಂಗೆ ಐತೆ.
ಹಾಂ ಸರಿ, ಇವಾಗ ಜಸ್ಟು ದೀಪ ಹಚ್ಚಿದೆ. ದೀಪ ಹಚ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೆ ನಾನು. ಇಲ್ಲಿ ನೋಡಿ ಏನಾದರೂ ಒಂದು ಮಾಡ್ತಾನೆ ಇರ್ತಾರೆ. ನಾನು ಡೈರೆಕ್ಟಾಗಿ ವಾಯ್ಸ್ ಕೊಡೋಣ. ಹಾಂ ಸರಿ, ಆಫ್ ಮಾಡು. ಡೈರೆಕ್ಟಾಗಿ ವಾಯ್ಸ್ ಕೊಡೋಣ ಅಂದರೆ ಏನಾದರೂ ಒಂದು ಗಲಾಟೆಗಳು ನಡೀತಾನೆ ಇರುತ್ತೆ ಮನೇಲಿ. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ ನೋಡಿ ಆಯಿತಾ.
ತುಂಬ ಸುಸ್ತು ಅಂತ ಅನಿಸಿದಾಗ ಈ ಓ ಆರ್ ಎಸ್ ಜ್ಯೂಸನ್ನ ಕುಡಿದ್ಬಿಡ್ತೀನಿ. ಅವಾಗ ಏನೋ ಒಂದು ರೀತಿ ರಿಲೀಫ್ ಅಂತ ಅನಿಸುತ್ತೆ. ಇಲ್ಲ ಅಂದರೆ ಮನೆಯಲ್ಲೇ ನಿಂಬೆಹಣ್ಣು ಯಾವಾಗಲೂ ಕೂಡ ಇಟ್ಕೊಂಡಿರ್ತೀವಿ. ನಿಂಬೆಹಣ್ಣು ಇರೋದ್ರಿಂದ ನಮಗೆ ಒಂದೊಂದು ಸಲ ಲೋ ಬಿ ಪಿ ಆಗೋದು, ಇಲ್ಲಾಂದರೆ ಸುಸ್ತಾಗೋದು ಆ ಥರ ಆಗ್ತಾ ಇರುತ್ತಲ್ವ, ಆವಾಗ ಒಂದು ಗ್ಲಾಸ್ ನೀರಿಗೆ ಒಂದು ಸ್ವಲ್ಪ ಸಕ್ಕರೆ, ಉಪ್ಪು, ಹಾಗೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡು ಕುಡಿದ್ಬಿಟ್ರೆ ಆಟೋಮೆಟಿಕ್ಲಿ ನಮಗೆ ಎನರ್ಜಿ ಅನ್ನೋದು ಬೂಸ್ಟ್ ಆಗುತ್ತೆ. ಹಾಗೆ ಲೋ ಬಿ ಪಿ ಇರುತ್ತೆ ನೋಡಿ, ಅವ್ರಿಗೂ ಕೂಡ ಲೋ ಬಿ ಪಿ ಅನ್ನೋದು ಕಂಟ್ರೋಲ್ ಆಗಿ ಸ್ವಲ್ಪ ಬಿ ಪಿ ಅನ್ನೋದು ಹೈ ಆಗೋದಕ್ಕೆ ಚಾನ್ಸಸ್ ಇರುತ್ತೆ. ಹಾಗಾಗಿ ಡಾಕ್ಟರ್ ಕೂಡ ಅದನ್ನೇ ಸಜೆಸ್ಟ್ ಮಾಡ್ತಾರೆ, ಮನೆಯಲ್ಲಿ ಯಾವಾಗಲೂ ಕೂಡ ಒಂದು ನಿಂಬೆಹಣ್ಣನ್ನು ಇಟ್ಕೊಳ್ಳಿ, ಈ ಥರ ಮಾಡ್ಕೊಂಡು ಕುಡೀರಿ, ಆಟೋಮೆಟಿಕ್ಲಿ ನಿಮಗೆ ಸ್ವಲ್ಪ ಲೋ ಬಿ ಪಿ ಏನಾದರೂ ಇದ್ದರೆ ಹೈ ಆಗುತ್ತೆ ಅಂತಲೂ ಕೂಡ ಹೇಳ್ತಿರ್ತಾರೆ. ಹಾಗಾಗಿ ಅದನ್ನು ಕೂಡ ಮಾಡ್ತಾ ಇರ್ತೀವಿ ಮನೇಲಿ. ಯಾವಾಗಲೂ ಕೂಡ ನನಗೆ ಲೋನೇ ಇರುತ್ತೆ, ಅದಕ್ಕೋಸ್ಕರ ಅದು ಯಾವಾಗಲೂ ಕೂಡ ಮಾಡ್ಕೊತಾನೆ ಇರ್ತೀನಿ. ಇದು ನನ್ನ ಮಗಳು, ಮುದ್ದು ಮಗಳು, ನಿನ್ನೆ ಅಂದರೆ ಸೋಮವಾರ ದಿನ ಅವಳು ಸ್ಕೂಲಿಗೆ ಹೋಗ್ಬೇಕಾದ್ರೆ ಶೂಟ್ ಮಾಡಿರೋವಂಥದ್ದು. ಫಸ್ಟ್ ಡೇ ಸ್ಕೂಲಿಗೆ ಹೋಗೋದಕ್ಕೆ ಫುಲ್ ಹ್ಯಾಪಿಯಾಗಿ ರೆಡಿಯಾಗಿಬಿಟ್ಟಿದ್ದಾಳೆ. ಬೆಳಗ್ಗೆ ಎದ್ದ ತಕ್ಷಣವೇ ಫಸ್ಟ್ ಹೋಗ್ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು, ಅಮ್ಮ ನಾನು ಇವತ್ತು ಸ್ಕೂಲಿಗೆ ಹೋಗ್ತೀನಮ್ಮ, ಇವತ್ತು ನನ್ನ ಫಸ್ಟ್ ಡೇ ಅಲ್ಲ, ನಾನು ಸ್ಕೂಲಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಫುಲ್ ಹ್ಯಾಪಿಯಾಗಿ ರೆಡಿ ಆದಳು. ಆಮೇಲೆ ಅವಳಿಗೆ ಹೊಸ ಡ್ರೆಸ್ ಅಂದರೆ ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ತೊಗೊಂಡಿದ್ವಲ್ಲ ಅದೇ ಹಾಕಿದೆ. ಅವಳು ಹ್ಯಾಪಿ ಅಂದರೆ ಹ್ಯಾಪಿ. ಆದರೆ ಅವ್ಳ ಪಪ್ಪಂಗೆ ಸ್ವಲ್ಪ ಬೇಜಾರು, ಹೇಗೋ ಏನೋ ನನ್ನ ಮಗಳು ಹೇಗೆ ಊಟ ಮಾಡ್ತಾಳೋ ಏನೋ, ಅವಳಿಗೆ ಒಬ್ಬಳೇ ಇದ್ದು ರೂಢಿ ಇಲ್ಲ, ಹೇಗೆ ತಿಂತಾಳೆ ಏನೋ, ನಮ್ಮನ್ನು ಬಿಟ್ಟು ಯಾವತ್ತೂ ಕೂಡ ಅವಳು ಒಬ್ಬಳೇ ಕೂತ್ಕೊಂಡು ಊಟ ಮಾಡಿಲ್ಲ, ಲಂಚ್ ಹೆಂಗೆ ಮಾಡ್ತಾಳೋ ಏನೋ. ಅವ್ರಿಗೆ ತುಂಬ ಅಂದರೆ ತುಂಬ ಅವಳ ಮೇಲೆ ಏನಂತಾರೆ ಕಾಳಜಿ ಮತ್ತು ತುಂಬ ಟೆನ್ಷನ್ ಆಗಿಬಿಟ್ಟಿತ್ತು ಅವ್ರಿಗೆ. ಆಮೇಲೆ ನೆಕ್ಸ್ಟ್ ಅವಳೆಲ್ಲ ಹೋಗಿ ಬಂದಮೇಲೆ ಫುಲ್ ಹ್ಯಾಪಿಯಾಗಿ ಅವಳು ಹೇಳೋ ಮಾತುಗಳು ಕೇಳ್ತಾಯಿದ್ರೆ ಯಬ್ಬಾ ಎಷ್ಟು ಸಖತ್ತಾಗಿ ಮಾತಾಡ್ತಾಯಿದ್ಲು. ಇವಾಗಲ್ವಾ ಫಸ್ಟ್ ಅವಳು ಹೋಗ್ತಾ ಇರೋದು, ಹಾಗಾಗಿ ಫುಲ್ ಜೋಶ್ ಅವಳು. ಬೆಳಗ್ಗೆ ಎದ್ದ ತಕ್ಷಣ ಫಸ್ಟು ಹೋಗ್ಬಿಡ್ತಾಳೆ. ಹೋಗ್ಬಿಟ್ಟು ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು, ಅಮ್ಮ ನಾನು ಬೇಗ ಫೇಸ್ ವಾಶ್ ಮಾಡಿಕೊಂಡೆ, ನಾನು ಸ್ನಾನ ಮಾಡಿಸ್ಬಾ, ನನಗೆ ಟಿಫನ್ ರೆಡಿ ಮಾಡ್ಬಾ ಅಂತ ಇದನ್ನೇ ಹೇಳ್ತಿರ್ತಾಳೆ. ಫುಲ್ಲು ಅವಳಿಗೆ ಹೇಳೋದಕ್ಕೆ ಆಗ್ತಾಯಿಲ್ಲ ನೋಡಿ ಎಷ್ಟು ಖುಷಿಯಾಗಿ ಹೋಗ್ತಾ ಇದ್ದಾಳೆ ಅಂದರೆ ಅವಳು ಲಂಚ್ ಬಾಕ್ಸ್ನ ಹಿಡ್ಕೊಂಡು, ನನ್ನ ಮಗಳು ಇಷ್ಟು ಬೇಗ ದೊಡ್ಡವಳಾಗ್ಬಿಟ್ಲಾ ನಮ್ಮ ಕಣ್ಣು ಮುಂದೆನೇ ಅನ್ನೋ ಥರ ಆಯಿತು ಅವಳು ನೋಡ್ತಾ ಇದ್ರೇ. ಅಜಯ್ನ ಕಳಿಸ್ಬೇಕಾದ್ರೆ ಸ್ವಲ್ಪ ಫೀಲಿಂಗ್ ಇತ್ತು, ಅಂದರೆ ಅವನು ಬೇಗ ಹೊಂದ್ಕೊಳ್ತಿದ್ದ, ಮಕ್ಕಳ ಜೊತೆ ಎಲ್ಲ ಊಟ ಮಾಡೋದಂಗೆಲ್ಲ ಮಾಡ್ತಾಯಿದ್ದ. ಬಟ್ ಇವಳು ಬೇಗ ಹೊಂದ್ಕೊಳಲ್ಲ ಯಾರ ಜೊತೆಗೂ, ಮತ್ತು ಊಟ ಮಾಡೋದು ಅಷ್ಟೇ, ಅದು ಸ್ವಲ್ಪ ಭಯ ಅಂತ ಅನಿಸ್ತಾ ಇತ್ತು. ನೋಡೋಣ ಫಸ್ಟ್ ಡೇ ಅಲ್ವಾ, ಹೋಗಿ ಬಂದಮೇಲೆ ಏನಾಗುತ್ತೆ ಏನಂತ ಗೊತ್ತಾಗುತ್ತೆ, ಅವಾಗ ಹೇಳ್ತಾಳಲ್ಲ ಅಂತ ಅಂದ್ಕೊಂಡು ಸುಮ್ಮನಾದೆ. ಆದರೂ ಕೂಡ ಕಳಿಸ್ಲೇಬೇಕಲ್ವ, ಅವಳದು ಏಜ್ ಕೂಡ ಆಗಿದೆ ಇವಾಗ. ಹಾಗಾಗಿ ಅವಳಿಗೆ ಇವಾಗ ಯು ಕೆ ಜಿಗೆ ಅಡ್ಮಿಷನ್ ಮಾಡಿಸಿದ್ದೀನಿ. ತುಂಬ ಜನ ಕೇಳ್ತೀರ ಯಾವ ಕ್ಲಾಸಿಗೆ ಅಡ್ಮಿಷನ್ ಮಾಡಿಸಿದ್ರಿ ಅಂತ. ಯು ಕೆ ಜಿಗೆ ಅಡ್ಮಿಷನ್ ಮಾಡಿಸಿರೋದು, ಎಲ್ ಕೆ ಜಿಗೆ ಏನು ಕಳಿಸ್ತಾ ಇಲ್ಲ. ಯಾಕಂದರೆ ಅವಳಿಗೆ ಎಲ್ ಕೆ ಜಿಗೆ ಏನೇನು ಬೇಕೋ ಎಲ್ಲ ಕೂಡ ಪ್ರಿಪೇರ್ ಆಗಿದ್ದಾಳೆ. ಮತ್ತು ಇನ್ನೊಂದು ಏನಂದರೆ ಅವಳು ಏಜ್ ಕೂಡ ಎಲ್ ಕೆ ಜಿ ದಾಟಿದೆ, ಯು ಕೆ ಜಿಗೆ ಸೇರಿಸೋಂಥ ಏಜೆ. ಹಾಗಾಗಿ ಡೈರೆಕ್ಟಾಗಿ ಅವಳನ್ನ ಯು ಕೆ ಜಿಗೆ ಸೇರಿಸಿದ್ದೀವಿ. ಮತ್ತು ಅಜಯ್ನೂ ಅಷ್ಟೇ, ನಾವು ಡೈರೆಕ್ಟಾಗಿ ಯು ಕೆ ಜಿಗೆ ಸೇರಿಸಿದ್ದು, ಎಲ್ ಕೆ ಜಿ ಎಲ್ಲ ಓದಿಸಿಲ್ಲ ನಾವು, ಯು ಕೆ ಜಿಗೆ ಸೇರಿಸಿದ್ದೀವಿ. ಫಸ್ಟೆಲ್ಲ ನಾವು ಟ್ಯೂಷನಿಗೆಲ್ಲ ಹಾಕ್ಬಿಟ್ಟು ಅವ್ನು ಸ್ವಲ್ಪ ಪ್ರಿಪೇರ್ ಮಾಡಿ ಆಮೇಲೆ ಡೈರೆಕ್ಟಾಗಿ ಆ ಏಜಿಗೆ ಯು ಕೆ ಜಿಗೆ ಹಾಕ್ಬಿಡೋದು. ನೋಡಿ ಫುಲ್ ಹ್ಯಾಪಿಯಾಗಿ ಹೋದ್ಲು. ಆಮೇಲೆ ನೆಕ್ಸ್ಟ್ ಇದು ನೈಟ್, ಅಂದರೆ ಹೋಗಿ ಬಂದು ಟ್ಯೂಷನ್ಗೆಲ್ಲ ಹೋಗಿ ಬಂದು ಆಮೇಲೆ ಹೋಮ್ವರ್ಕೆಲ್ಲ ಮುಗಿಸ್ಕೊಂಡು ಇಲ್ಲಿ ಮಲ್ಕೊಂಡು ಈ ಥರ ಫೋಸ್ ಕೊಡ್ತಾಯಿದ್ಲು. ಜಸ್ಟ್ ಹಾಗೆ ಶೂಟ್ ಮಾಡಿಕೊಂಡೆ. ಕೃಷ್ಣ ಪರಮಾತ್ಮನ ಥರ ಮಲ್ಕೊಂಡ್ಬಿಟ್ಟಿದೀಯ ನೋಡು ಅಂತ ಹೇಳೋದಕ್ಕೆ ಫುಲ್ ಇನ್ನೂ ಫೋಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ಲು. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಒಂದು ಈ ಒಂದು ಚಿಕ್ಕ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ, ಓಕೆನಾ? Thank you for watching, bye bye.